ಏ ಶ್ರೀ ಗುರು ಬಸವೇಶ
ಬಸವೇಶ ನಾನಿನ ಕಂದ, ಶ್ರೀ ಗುರು ಬಸವೇಶ ನಾನಿನ ಕಂದ, ನಾನಿನ ಕಂದ ಪಡೆಯೋ ನೀ ಆನಂದ, ನಾನಿನ ಕಂದ ಪಡೆಯೋ ನೀ ಆನಂದ.
ಶ್ರೀ ಗುರು ಬಸವೇಶ ನಾನಿನ ಕಂದ,
ಭೀಮಗ ಮತ್ತ ದುರ್ಯೋಧನಗ ಲಡಾಯಿ ನಡೆದಿತ್ತು.
ನಡೆದಿತ್ತು.
ಲಡಾಯಿ ನಡೆದಾಗ ಕೃಷ್ಣ ಪರಮಾತ್ಮ ತೆಳಗ ನಿಂತಿದ್ದ, ಸುಮ್ಮ ಕುಂಡ್ರಲಿಲ್ಲ. ಅಲ್ಲಿ ಒಂದ್ ದಗದ ಮಾಡ್ಯಾನ್ರಿ.
ಏನ್ ಮಾಡಿದ?
ಏ ಭೀಮ, ಆ ದುರ್ಯೋಧನಗ ಎಲ್ಲಾ ಕಡೆ ಹೊಡಿಲಾತಿದಿ, ಎಲ್ಲಾ ಕಡೆ ಹೊಡೆದ್ರ ಅವ ಸಾಯಂಗಿಲ್ಲ.
ಯಾಕ?
ಅವನ ತೊಡ್ಯಾಗ ಅವನ ಪ್ರಾಣ ಐತಿ, ಗದಾ ತಗೊಂಡ ತೊಡಿಗೆ ಕುಟ್ಟಿದೆ ಅಂದ್ರ ಸಾಯ್ತಾನ ಅಂತ ಹೇಳಿ ತೆಳಗ ನಿಂತು ಸಡ್ಡು ಬಡದು ತೋರಿಸ್ತಿದ್ದೀವಿ ಕೃಷ್ಣ ಪರಮಾತ್ಮ.
ಬಾಯಲ್ಲಿ ಹೇಳಿಲ್ಲ.
ಬಾಯಿಲೆ ಹೇಳಿಲ್ಲ, ಸಡ್ಡು ಬಡ ತೋರಿಸ್ತಿದ್ದ.
ಸೊನ್ನೆ ಮಾಡಿ ಸಡ್ ಹೊಡೆದಾನ.
ಅದೇ ರೀತಿಯಾಗಿ ಇನ್ನೊಂದು ಜಾಗನ್ಯಾಗ ಮಾಡ್ಯಾನ್ರಿ ಹಿಂಗ.
ಮತ್ತ
ಯಾವ ಜರಾಸಂಧ, ಜರಾಸಂಧಗ ಭೀಮಗನೋ ಯುದ್ಧ ನಡೆದಿತ್ತು. ಯುದ್ಧ ಭೂಮಿಯಾಗ ಲಡಾಯಿ ನಡೆದಾಗ ಆವಾಗ ತೆಳಗ ಕುತ್ತುಕೊಂಡು ಒಂದ್ ಕಟ್ಟಿಗೆ ತಗೊಂಡ, ಸಣ್ಣದ ಒಂದು ಬಿದಿರು ಕಟ್ಟಿಗೆ ಅಂತದ ತಗೊಂಡು ಒಂದ್ ಅಗದ ಮಾಡಿದ. ಇವ್ ಭೀಮ ಜರಾಸಂಧನ ಕಾಲ ಮ್ಯಾಗ ಕಾಲ ಕೊಟ್ಟು ಹಿಗಿಸಿ ಒಗದ್ ಬಿಡ್ತಿದ್ದ, ಆ ಕಡೆ ಒಂದ್ ತುಕಡಿ ಈ ಕಡೆ ಒಂದ್ ತುಕಡಿ.
ಸೀಳಿ ಒಗದ್ ಬಿಡ್ತಿದ್ದ.
ಸೀಳಿ ಒಗಿತಿದ್ದ ಖರೆ, ಮತ್ತವ್ ಎರಡು ತುಕಡಿ ಬಂದು ಕೂಡ್ಕೊಂಡು ಬಿಡ್ತಿದ್ದು.
ಯಾಕಂದ್ರ ಹೊರಗೆ ಬಂದು ಕೂಡಿದಾವ ಇದ್ದಾವ.
ಅವ್ ಹೊರಗ ಬಂದ್, ಯಾಕಂದ್ರ ಜರಾಯು ಅನ್ನುವಂತ ರಾಕ್ಷಸಿದಿಂದ ಕೂಡಿದ್ದವ.
ಹಾ ಹಾ
ಇದು ಹೆಂಗಾಗಿತ್ತು? ಒಬ್ಬ ರಾಜಾಗ ಮಕ್ಕಳು ಇದ್ದಿದ್ದಿಲ್ಲ. ಮಕ್ಕಳು ಇರಲ್ಲದಕ್ಕಾಗಿ ಒಂದ್ ದಗದ ಮಾಡಿದ್ರು ಅವ್ರು.
ಏನ?
ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದ್ರಲ್ಲಿ ಸಾಧು ಸತ್ಪುರುಷರ ಒಂದ ಇಬ್ರು ಹ್ಯಾಂಡ್ರಿದ್ರು, ಒಂದ್ ಹಣ್ಣು ಕೊಟ್ಟಿದ್ರು ತಿನ್ನಾಕ. ಹಣ್ಣು ಕೊಟ್ಟಾಗ ಇದನ್ನ ಹಣ್ಣು ಹೋದ ನಿನ್ನ ಹೆಂಡ್ರಿಗೆ ಹೋದ ಕೂಡ ಅಂದಾಗ ಮಕ್ಕಳಾಗ್ತಾವ ಅಂದ.
ಮಕ್ಕಳಾಗ್ತಾವ.
ಇವ್ ಒಬ್ಬಗ ಓದ ಕೂಡ್ಲಿಲ್ಲ, ಒಬ್ಬಕಿಗೆ ಅದನ್ನ ಇಬ್ಬರಿಗೂ ಕೈಯಾಗ ಕೊಟ್ಟ ಬಿಟ್ಟ.
ಅಕ್ಕಿಗೆ ಅರ್ಧ ಅಕ್ಕಿಗೆ ಅರ್ಧ ಕೊಟ್ಟಿವ್.
ಹೋಗಿ ಅಕ್ಕಿಗೆ ಅರ್ಧ ಇಕ್ಕಿಗೆ ಅರ್ಧ ಕೊಟ್ಟ. ಇಬ್ಬರು ಹೊಟ್ಯಾಗ ಅರ್ಧ ಅರ್ಧ ಪಿಂಡ ಮೂಡಿ ಬಿಟ್ಟಿದ್ದು.
ಅಕ್ಕಿ ಅರ್ಧ ಹೊಟ್ಯಾಗ ಮುಡಿತು, ಅಕ್ಕಿಗೆ ಅರ್ಧ ಹೊಟ್ಯಾಗ.
ಇಕ್ಕಿ ಹೊಟ್ಯಾಗ ಎಡಭಾಗ ಮೂಡಿತು, ಇಕ್ಕಿ ಹೊಟ್ಯಾಗ ಬಲಭಾಗ ಮೂಡಿತು.
ಹಾ ಹಾ
ಮುಂದ ಹಡದ್ರು, ಹಡದ ತಕ್ಷಣ ಏಕಕಾಲಕ್ಕ ಹಡದ್ರು.
ಏಕಕಾಲಕ್ಕ ಹಡದ್ರ.
ಈ ಅರ್ಧ ಹೆಣ್ಣ ಅರ್ಧ ಯಾವ ಎಡ ಮತ್ತ ಅರ್ಧ ಬಲ ಹಿಂಗ ಜನ್ಮ ತಾಳಿ ಬತ್ತದು.
ಹೌದೌದು.
ರಾಜ ವಿಚಾರ ಮಾಡ್ತಾನೆ, ಎಂತಾದ ರಾಕ್ಷಸ ಹುಟ್ಟಿತಪ್ಪ ನನ್ನ ಮನ್ಯಾಗ, ಇದನ್ನ ಇಟ್ಕೋಬಾರ್ದತ್ ಹೇಳಿ ಆ ಕೂಸಿನ ಓದಕಿಸಿಂದ ತನ್ನ ಕೈ ಒಳಗಿರುವಂತ ಸೈನ್ಯರಿಗೆ ಹೋಗಿ ಹೇಳ್ತಾನ, ಅಡಿವ್ಯಾಗ ಒಗದು ಬರಿದನ ಜಂಗಲ್ದಾಗ ಅಂದ.
ಸೇವಕರಿಗೆ.
ಸೇವಕರಿಗೆ ಹೇಳಿದಾಗ ಆ ಕೂಸಿನ ಎರಡು ತುಕಡಿ ಓದ ಒಗದು ಬಂದ್ರು. ಒಗದು ಬಂದಾಗ ಜರಾಯು ಅನ್ನುವಂತ ರಾಕ್ಷಸಿ ತಿರುಗಾಡ್ತಿತ್ತ ಅಡಿವ್ಯಾಗ.
ಏನ್ ಮಾಡ್ತದ?
ಇದು ಕೂಸ ಏನ್ ಅರ್ಧ ಅರ್ಧ ಆಗಿ ಬಿದ್ದಿತ್ತು, ಅಳ್ಳಾಕತ್ತಿತ್ತು. ಇದು ರಂಬಾರೂಡಿ ಎಳು ಶಬ್ದ ಬಿತ್ತಕಿ ಕಿವ್ಯಾಗ.
ಅರ್ಧ ಅರ್ಧ ಈ ಪರ್ತ ಬಿದ್ದಿತ್ತು ಖರೆ.
ಅರ್ಧ ಅರ್ಧ ಪರತು ಬಿದ್ದಾವ್ ಖರೆ, ಇದು ಹಿಂಗ ಅಳ್ಳಾಕತ್ತೈತಿ ಅಂದ್ರೆ ಇದು ನೋಡ್ಬೇಕಂತ ಹೇಳಿ ಕಿಸಿಂದ ಎರಡು ಭಾಗ ತಗೊಂಡ ಒಮ್ಮೆ ಕೂಡಿಸಿ ಬಿಡ್ತದ ರಾಕ್ಷಸ, ಕೂಡ್ಕೊಂಡ ಬಿಡ್ತದ. ಅದಕ್ಕ ಜರಾಯು ರಾಕ್ಷಸಿದಿಂದ ಕೂಡ್ಕೊಂಡು ಇವ ತಯಾರಾಗ್ಯಾನ ಅಂತ ಹೇಳಿ ಜರಾಸಂಧ ಅಂತ ಹೆಸರು ಬತ್ತವಂಗ.
ಖರೆ ಐತಿ.
ಜರಾಯು ರಾಕ್ಷಸಿದಿಂದ
ಅದಕ್ಕೆ ಸೀಳಿ ಒಗ್ಯಾಣ ಮತ್ತ ಬಂದು ಕೂಡಾವ್ ನಾವು.
ಸೀಳುವಗೆ ಅಂಟ್ಲೆ ಮತ್ತ ಬಂದ ಕೂಡಾವ್ನಿ. ಹಿಂಗಾಗಂಟ್ಲೆ ಇವ ಕೆಳಗ್ ಕೂತ್ಕೊಂಡ ಕೃಷ್ಣ ಪರಮಾತ್ಮ ಒಂದು ಬಿದಿರಿನ ಕಡ್ಡಿ ತಗೊಂಡ ಹೇಳ್ತಾನ.
ಇವ ಹಾ.
ಏನಂತ ಹೇಳಿ, ಈ ಕಡೆದ ಆ ಕಡಿ ನೋಡು, ಕಡದ ನೀನು ಸೀಳಿ ಡೈರೆಕ್ಟ್ ಆ ಕಡೆ ಈ ಕಡೆ ಹೋಗದೆ ಅಂದ್ರ ಮತ್ತ ಕೂಡ್ತಾನವ.
ಹಾ, ಈಚೆ ಕಡೆ ಹೋಳಿ ಈ ಕಡೆ ಬಗಿ.
ಎಡದ ಎಡಕ್ಕ ಸೀಳಿದ ಕಾಲ ಬಲಕ್ ಹೋಗಿ, ಬಲಕ್ಕ ಸೀಳಿದ ಕಾಲ ಎಡಕ್ ಹೋಗಿ ಅವ ಅಪೋಸಿಟ್ ಅದು ಅಂದ್ರ ಬಂದು ಕೂಡಂಗಿಲ್ಲ, ಅವನು ಮರಣ ಆಗ್ತತಿ ಅಂದಾಗ ಕಡ್ಡಿ ತಗೊಂಡ ಯಾವಾಗ ಆ ಕಡೆ ಈ ಕಡೆ ಬೀಸಾಡಿ ಹೇಳ್ದಲ್ಲ, ಎಡಕಿಂದ ಬಲಕ ಬಲಕಿಂದ ಎಡಕ ಮಾಡಿದಾಗ ಅವಾಗ ಜರಾಸಂಧನ ಮರಣ ಆಗ್ಯದ.
ಕೂಡಂಗಿಲ್ಲ ಅವ. ಅಲ್ಲಿ ಕರೆ ಇದು
ಇಲ್ಲಾದ್ರೂ ಕಪಟ ನಾಟಿನ ಇರ್ಲಿ, ಯಾಕಂದ್ರ ಟೈಮ್ನು ಹಾಕೋತ ಬಂದದ್ರಿ.
ಹಾ. ಆಯ್ತ, ಹಿರಿಯರು ಹೇಳ್ಯಾರ.
ಹಿರಿಯರು ಹೇಳ್ಯಾರಿ, ಇಲ್ಲಿ ಮಂಗಳಾರತಿ ಮಾಡತ್ ಹೇಳಿ.
ಟೈಮ್ ಹಾ.
ಹೇಳ್ರಿ ಮಂಗಳಾರತಿ.
ನಡಿ ನಡಿ ಬರ್ಲ ತಮ್ಮ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ
ಆನಂದ ಬೆಳಗುವೆ ಮಂಗಲ,
ಆರುತಿ
ಆನಂದ ಬೆಳಗುವೆ ಮಂಗಲ,
ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಆರುತಿ ಆನಂದ
ಬೆಳಗುವೆ ಮಂಗಲ,
ಆರುತಿ ಆನಂದ
ಬೆಳಗುವೆ ಮಂಗಲ.
ಆ ಹಿರಿಯರು ಹೇಳ್ಯಾರಿ, ಮಂಗಳಾರತಿ ಮಾಡಾಕತ್ತೀವಿ ಈಗ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ ಆನಂದ
ಬೆಳಗುವೆ ಮಂಗಲ. ಏನೆಂಬು
ಪೈಲಿಯ ಪಣತೆಯ ಮಾಡಿ,
ಏನೆಂಬು ಪೈಲಿಯ ಪಣತೆಯ ಮಾಡಿ,
ಪಣತೆಯ ಮಾಡಿ ಪಂಚ ತತ್ವ ಕೂಡಿ, ಪಣತೆಯ ಮಾಡಿ ಪಂಚ ತತ್ವ ಕೂಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ
ಆನಂದ ಬೆಳಗುವೆ ಮಂಗಲ,
ಆರುತಿ ಆನಂದ ಬೆಳಗುವೆ ಮಂಗಲ.
ಏ ಶ್ರೀ ಗುರು ಬಸವೇಶ
ನಾನಿನ ಕಂದ,
ಶ್ರೀ ಗುರು ಬಸವೇಶ
ನಾನಿನ ಕಂದ, ನಾನಿನ ಕಂದ ಪಡೆಯೋ ನೀ ಆನಂದ, ನಾನಿನ್ನ ಕಂದ ಪಡೆಯೋ ನೀ ಆನಂದ, ಆರುತಿ ಆನಂದ
ಬೆಳಗುವೆ
ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಜೈ ಮಂಗಲಂ, ಜೈ ನಮ ಪಾರ್ವತೇಶ್ವರ ಮಹಾದೇವ, ಆದಿಶಕ್ತಿ ಮಾತಾ ಕಿ, ದುರ್ಗಾದೇವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ನಮ ಪಾರ್ವತೇಶ್ವರ
ಬಸವೇಶ್ವರ ಜೈ ಮಂಗಲಂ, ಜೈ ಮಹಾದೇವ.
ನಮಸ್ಕಾರ ಎಲ್ಲರಿಗೂ.